ಹಾಯ್ ನಮಸ್ತೆ, welcome back to my channel. ಇವತ್ತು ನಾನು ರಸಭರಿತವಾದಂತಹ ಗುಲಾಬ್ ಜಾಮೂನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದು ಮೇಲ್ಗಡೆ ಸಾಫ್ಟಾಗಿ ಒಳಗಡೆ ಜ್ಯೂಸಿಯಾಗಿರುವಂತಹ ಗುಲಾಬ್ ಜಾಮೂನ್. ಇದಕ್ಕೆ ನಾನು ಆಶೀರ್ವಾದ್ ಗುಲಾಬ್ ಜಾಮೂನ್ ಮಿಕ್ಸ್ ಇರುವಂತಹ ಪ್ಯಾಕೆಟನ್ನು ತಗೊಂಡಿದ್ದೀನಿ. ಇದು ಕಾಲು ಕೆ ಜಿ ಇದೆ. ಇದನ್ನು ನಾನು ಒಂದು ತಟ್ಟೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ನಾನು ಹಾಲನ್ನು ಕಲಸೋದಕ್ಕೆ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಹಾಲನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಹಿಟ್ಟನ್ನು ಸಾಫ್ಟಾಗಿ ಕಲಿಸ್ಕೋಬೇಕು. ನಾನು ಆಶೀರ್ವಾದ್ ಹಿಟ್ಟನ್ನೇ ಬಳಸೋದು, ಅದು ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದಾದ್ರೂ ಸಹ ಯೂಸ್ ಮಾಡಿ. ನನಗೆ ಇದು ಈ ಜಾಮೂನ್ ಪ್ಯಾಕೆಟು ಇಷ್ಟ ಆಗುತ್ತೆ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ. ನೀವು ಯಾವುದಾದ್ರೂ ಜಾಮೂನ್ ಪ್ಯಾಕೆಟನ್ನು ನೀವು ಯೂಸ್ ಮಾಡ್ಬೋದು. ಈಗ ನೋಡಿ, ಮೆತ್ತಗೆ ಸಾಫ್ಟಾಗಿ ಕಲಿಸ್ತಾ ಇದ್ದೀನಿ. ನೋಡಿ, ಈ ಥರ ಸಾಫ್ಟಾಗಿ ಕಲಿಸ್ಬೇಕು, ಒತ್ತಿ ಒತ್ತಿ ಕಲಸೋ ಅಂಥ ನೆಸೆಸಿಟಿ ಏನಿಲ್ಲ. ಈಗ ಮೇಲೆ ಮೃದುವಾಗಿ ಕಲಸಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ನೆನೆಯೋದಕ್ಕೆ ಬಿಡೋಣ. ಈಗ ಇನ್ನೊಂದು ಪಾತ್ರೆಯನ್ನು ತಗೊಂಡು ಸ್ಟೌವ್ನ ಆನ್ ಮಾಡಿ ನಾಲ್ಕು ಗ್ಲಾಸಷ್ಟು ನಾನು ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಆ ಪಾತ್ರೆಗೆ. ಅದಕ್ಕೆ ಒಂದೂವರೆ ಗ್ಲಾಸಷ್ಟು ನಾನು ಸಕ್ಕರೆಯನ್ನು ಸಹ ಹಾಕ್ತಾಯಿದ್ದೀನಿ. ಅದನ್ನು ನಾವು ಸಕ್ಕರೆ ಕರಗಿ ಕುದಿಯೋದಕ್ಕೆ ಬಿಡಬೇಕು. ಅದು ಒಂದೆಳೆ ಪಾಕ ಆ ಥರ ಏನಿಲ್ಲ, ಕ ಮುಟ್ಟಿದ್ರೆ ಕೈಗೆ ಅಂಟೋಂಗಿದ್ರೆ ಸಾಕು, ಅಷ್ಟು ಪಾಕ ಕುದಿಯೋದಕ್ಕೆ ಬಿಟ್ಟರೆ ಸಾಕು. ಈಗ ನೋಡಿ, ಅದಕ್ಕೆ ಮೂರು ಲವಂಗ ಒಂದು ಏಲಕ್ಕಿನೂ ಸಹ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡೆ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಪಾಕ ಅಂಟ್ತಾ ಇದೆ. ಇದಕ್ಕೆ ನಾವೇನು ಕುಟ್ಟಿ ಪುಡಿ ಮಾಡಿದ್ದೀವಲ್ಲ ಆ ಏಲಕ್ಕಿ ಮತ್ತು ಲವಂಗನ ಅದಕ್ಕೆ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿ ಅದನ್ನು ಕ್ಲೋಸ್ ಮಾಡಿ ಇಡೋಣ. ನೆಕ್ಸ್ಟು ಈಗ ಕಲಸಿರುವಂತಹ ಹಿಟ್ಟು ಸಹ ನೆಂದಿದೆ. ಹತ್ತು ನಿಮಿಷಗಳ ಕಾಲ ಬಿಟ್ಟಿದ್ವಲ್ಲ, ಈಗ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ಜಾಮೂನಿನ ಉಂಡೆಗಳನ್ನು ನಾವು ಮಾಡೋಣ. ಇದನ್ನು ಅಷ್ಟೇ ಒಂದೊಂದಾಗಿ ನೀಟಾಗಿ ಇಶ್ ಇಷ್ಟು ಹಿಟ್ಟನ್ನು ತಗೊಂಡು ನಾನು ಈ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ ಸೈಜಲ್ಲಿ. ನೀವು ಬೇಕಾದರೆ ಜಾಸ್ತಿ ಆದರೂ ತಗೊಳ್ಳಿ ಅಥವಾ ಕಮ್ಮಿ ಆದರೂ ತಗೊಳ್ಳಿ, ನಿಮ್ಮ ಇಷ್ಟ. ಈಗ ನೋಡಿ, ಈ ಥರ ಪ್ರೆಸ್ ಮಾಡಿ ತಗೊಂಡ್ರೆ ಒಳಗಡೆ ಯಾವುದೇ ರೀತಿ ಗಂಟುಗಳಿರಲ್ಲ. ಈ ಥರ ತಗೊಂಡು ನಾವು ಉಂಡೆಗಳನ್ನು ಮಾಡಬೇಕು. ಈಗ ಇಷ್ಟು ಉಂಡೆಗಳಾಗಿದೆ ಕಾಲು ಕೆ ಜಿ ಹಿಟ್ಟಿಗೆ. ಈಗ ಎಣ್ಣೆಯನ್ನು ಸಹ ಕಾಯೋದಕ್ಕೆ ಇಡೋಣ. ಒಂದು ಸ್ಟವ್ ಮೇಲೆ ಒಂದು ಬಾಣಲಿಯನ್ನು ಇಟ್ಟು ಅದಕ್ಕೆ ಸನ್ಫ್ಲವರ್ ಆಯಿಲ್ನ ಆ್ಯಡ್ ಮಾಡಿ ಅದನ್ನು ಕಾಯೋದಕ್ಕೆ ಬಿಡಬೇಕು. ಎಣ್ಣೆ ಚೆನ್ನಾಗಿ ಕಾಯೋದಕ್ಕೆ ಬಿಟ್ಟು ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಹೇಳಿ ಟೆಸ್ಟ್ ಮಾಡೋಣ. ಈಗ ಎಣ್ಣೆ ಕಾಯ್ತಾ ಇದೆ. ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡೋಣ ಎಣ್ಣೆ ಕಾದಿದೆ ಅಂತ. ಈಗ ಕಾದಿದೆ. ಈಗ ಒಂದೊಂದೇ ಜಾಮೂನನ್ನು ಸಹ ನಾವು ಅದಕ್ಕೆ ಮಾಡಿರುವಂತಹ ಜಾಮೂನು ಉಂಡೆಗಳನ್ನು ಅದನ್ನು ಎಣ್ಣೆಯಲ್ಲಿ ಹಾಕಿ ಒಂದು ಕಡೆ ನೀಟಾಗಿ ಬೇಯೋದಕ್ಕೆ ಬಿಡೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಒಳಗಡೆನೂ ಸಹ ನೀಟಾಗಿ ಬೇಯುತ್ತೆ. ಹಾಗಾಗಿ ಒಂದೊಂದೇ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಬೇಯೋದಕ್ಕೆ ಬಿಡೋಣ.
ಈಗ ಒಂದು ಕಡೆ ನೀಟಾಗಿ ಬೇಯ್ ಬೇಯ್ತಾ ಇರಲಿ ಜಾಮೂನು. ಅದರಲ್ಲಿ ನನ್ನ ಮಗಳು ಬೇರೆ ಒಂದು ಹಾಕಿದ್ಲು. ಅವಳು ಅಷ್ಟೇ ಈ ಏನಾದರೂ ಈ ಥರ ಮಾಡ್ತಾಯಿದ್ರೆ ಆ್ಯಕ್ಟಿವಾಗಿ ಬಂದು ಮಾಡೋಕ್ಕೆ ಬರ್ತಾಳೆ. ಅವಳಿಗೂ ಒಂಥರ ಇವೆಲ್ಲ ಹೊಸದಲ್ವ, ಕ್ರೇಜ್ ಇರುತ್ತೆ. ನೋಡಿ ಈಗ ಒಂದು ಕಡೆ ನೀಟಾಗಿ ಬೇಯ್ತಾ ಇದೆ. ಈಗ ಒಂದು ಸೈಡ್ ಬಂದಿದೆ, ಈಗ ಇನ್ನೊಂದು ಕಡೆ ಹಿಂಗಂದ್ರೆ ಟರ್ನ್ ಆಗುತ್ತೆ. ಎರಡು ಕಡೆಯೂ ನೀಟಾಗಿ ಬೇಯೋದಕ್ಕೆ ಬಿಡೋಣ. ನೀಟಾಗಿ ಬೆಂದ ನಂತರ ಒಂದು ಪ್ಲೇಟಿಗೆ ನಾವು ಬೆಂದಿರುವಂತಹ ಜಾಮೂನು ಉಂಡೆಗಳನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗಿನ್ನೇನು ಆಲ್ಮೋಸ್ಟ್ ಆಗೋದಕ್ಕೆ ಬಂದಿದೆ. ಈಗ ನೋಡಿ ಎಲ್ಲ ಈ ಥರ ಇಷ್ಟು ಕಲರ್ ಇದ್ದಾಗ ತೆಗೆದ್ರೆ ಸಾಕು. ಕಲರ್ಫುಲ್ ಆದಂತಹ ಒಳಗಡೆನೂ ಸಹ ನೀಟಾಗಿ ಬೆಂದಿರುತ್ತೆ, ಮೇಲ್ಗಡೆನೂ ಸಹ ಈ ಕಲರ್ ಇದ್ದಾಗ ತೆಗೆದ್ರೆ ಪಾಕದಲ್ಲಿ ಎದ್ದಿದಾಗ ಜಾಮೂನು ಕರೆಕ್ಟ್ ಹದದಲ್ಲಿ ಆಗಿರುತ್ತೆ. ಈಗ ನೋಡಿ ತೆಗ್ದಿದ್ದೀನಿ. ಈಗ ಪಾಕ ಆಗಿದೆಯಲ್ಲ, ಅದರೊಳಗಡೆ ನಾವು ಕರ್ದಿರುವಂತಹ ಜಾಮೂನು ಉಂಡೆಗಳನ್ನು ಹಾಕ್ತಾಯಿದ್ದೀನಿ. ಹಾಕಿ ನೋಡಿ ಈಗ ಎಲ್ಲ ಕಲಸಿರುವಂಥ ಎಲ್ಲ ಜಾಮೂನು ಉಂಡೆಗಳನ್ನು ರೆಡಿಯಾಗಿ ಪಾಕ ಅಬ್ಸರ್ವ್ ಮಾಡ್ಕೊಳೋದಕ್ಕೆ ಬಿಡೋಣ ಸ್ವಲ್ಪ ಹೊತ್ತು. ಅದಾದ ನಂತರ ನೋಡಿ ಮೇಲ್ಗಡೆ ಎಷ್ಟು ಸಾಫ್ಟಾಗಿ ಎಷ್ಟು ಜ್ಯೂಸಿಯಾಗಿ ಬಂದಿದೆ ಅಂತ ನೋಡಿ ಕಾಣಿಸ್ತಿದೆಯಲ್ಲ, ಪರ್ಫೆಕ್ಟಾಗಿರೋ ಕಲರಲ್ಲಿ ಬಂದಿದೆ ಜಾಮೂನು. ನೀವು ಮನೇಲಿ ಈ ಥರ ಜಾಮೂನನ್ನು ಟ್ರೈ ಮಾಡಿ. ಒಳಗಡೆ ಜ್ಯೂಸಿಯಾಗಿರುತ್ತೆ, ಮೇಲ್ಗಡೆ ಸಾಫ್ಟಾಗಿರುತ್ತೆ, ಬಾಯಲ್ಲಿಟ್ಟರೆ ಹಾಗೆ ಕರಗುವಂಥ ಜಾಮೂನು. ನೋಡಿ ಒಂದು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಜ್ಯೂಸಿಯಾಗಿ ಬಂದಿದೆ. ನೀವು ಈ ಥರ ಮನೆಯಲ್ಲಿ ಟ್ರೈ ಮಾಡಿ ಜಾಮೂನನ್ನ ತಿನ್ನಿ.